ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ಜಾತ್ರೆಗಳ ಒಂದು ಟ್ರಿಪ್ಪು, ವೆಕೇಷನ್ನು, ಸಮ್ಮರ್ ವೆಕೇಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ಬೆಂಗಳೂರು ಮನೆಗೆ ಬಂದಿದ್ದಾಗಿತ್ತು. ಸೊ ಗಿಡಗಳಿಗೆಲ್ಲ ನೀರೇನು ಹಾಕಿರಲಿಲ್ಲ. ಸೊ ನೀರನ್ನೆಲ್ಲ ಹಾಕಿ, ಸೊ ನಿಂಬೆಹಣ್ಣು ಎಲ್ಲ ಅದು ಇದು ಹೂಗಳು ಎಲ್ಲ ಬಿಟ್ಟಿದ್ದಿತ್ತು. ಸೊ ಅದನ್ನೆಲ್ಲ ಕಿತ್ಕೊಂಡು ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕೋಣ ಅಂತ ಬರ್ತಾಯಿದ್ದೆ. ಸೊ ಹಾಗೆ ಹೂಗಳೆಲ್ಲ ಬಿಟ್ಟಿದ್ವು. ಸೊ ಹೂಗಳನ್ನ ಕಿತ್ತು ನೋಡಿ ಇಲ್ಲಿ ಮಲ್ಲಿಗೆ ಹೂವೆಲ್ಲ ಇತ್ತು. ಸೊ ಅದೆಲ್ಲ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಹಾಗೆ ಬನ್ನಿ, ತೋರಿಸ್ತೀನಿ ಏನೇನೆಲ್ಲ ಇದೆ ನಮ್ಮ ಗಾರ್ಡನಲ್ಲಿ ಅಂತ. ಸೊ ಗಾರ್ಡನಲ್ಲಿ ಫುಲ್ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದೆ. ಸೊ ಯಾಕೆ ಅಂತಂದರೆ ನನ್ನ ಮಗಂಗೆ ಯಾವಾಗ ಸ್ಕೂಲ್ ರಜಾ ಸಿಗುತ್ತೆ ಆವಾಗ ನಮ್ಮ ಅತ್ತೆನೂ ಕೂಡ ಎದ್ಬಿಡ್ತಾರೆ. ಅವ್ರಿಗೂ ಕೂಡ ಒಂಥರ ರಜಾ ಇದ್ದಾಗೆ ಅವರು ಕೂಡ ಊರಿಗೆ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ಒಂದು ತಿಂಗಳಿಂದ ಅವರು ಕೂಡ ಎಲ್ಲ ಕ್ಲೀನು ಗೀನು ಏನೂ ಇಲ್ಲ. ಸೊ ಹಾಗಾಗಿ ಅದು ಕೂಡ ಹಾಗೆ ಹಾಗೆ ಇದೆ. ಸೊ ಇಲ್ಲೆಲ್ಲ ಹೂವೆಲ್ಲ ಕಿತ್ಕೊತ ಮಲ್ಲಿಗೆ ಹೂವು ತುಂಬ ಚೆನ್ನಾಗಿ ಬಿಟ್ಟಿದೆ. ಸೊ ಇದೆಲ್ಲ ಇವಾಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಕಡ್ದಾಕ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗ ಮಳೆ ಬರೋ ಕಾಲ ಅಲ್ವಾ, ಸೊ ಮಳೆ ಬಂದಾಗ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಸೊ ಇಲ್ಲಿ ದಾಸವಾಳದ ಗಿಡ, ಹಾಗೆ ಇಲ್ಲಿ ನೋಡಿ ಕರ್ಬೇವು ಗಿಡ ಇನ್ನೂ ಚೆನ್ನಾಗಿ ಬರಬೇಕಾಗಿತ್ತು. ಕರ್ಬೇವು ಗಿಡ ಬಂದಿಲ್ಲ. ಸೊ ಇದು ಒಂದೆರಡು ಎಲೆ ಕಿತ್ಕೊಳ್ಳೋಣ ಇವತ್ತು ಅಥವಾ ನಾಳೆಗೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಒಂದೆರಡು ಮೂರು ಎಲೆ ಕಿತ್ಕೋತಾ ಇದ್ದೀನಿ. ಸೊ ಎಲ್ಲೋದ್ರೂ ನಮಗೆ ಕರ್ಬೇವಿಗೇನು ಬರ ಇರಲ್ಲ, ಯಾಕೆ ಅಂದರೆ ಅಲ್ಲೂ ಕೂಡ ನಮ್ಮ ಏನು ಫಾರ್ಮ್ ಹೌಸ್ನಲ್ಲೂ ಕೂಡ ಹಾಕಿದ್ದೀವಿ, ಇಲ್ಲೂ ಕೂಡ ಇದೆ. ಸೊ ಹಾಗಾಗಿ ಎರಡೂ ಕಡೆ ಕೂಡ ನಮಗೆ ಕರಿಬೇವು ಸೊಪ್ಪಿನ ಬರ ಇರಲ್ಲ. ಸೊ ಇಂಥ ಗಿಡ ಇಲ್ಲ ಅನ್ನೋ ಹಂಗಿಲ್ಲ, ಎಲ್ಲ ಒಂದು 7ರಿಂದ 8 ಥರದ ರೋಸ್ಗಳಿದೆ. ಹಾಗೆ 5 ಥರದ ದಾಸವಾಳ ಇದೆ, ಹೂವುದು ಗಿಡ ಇದೆ. ಹಾಗೆ ಬಾಳೆ ಮರನೂ ಅಷ್ಟೇ ಒಂದು 3ರಿಂದ 4 ವಿಧವಾದ ಬಾಳೆ ಮರ ಇದೆ. ಸೊ ನೋಡಿ ಇಲ್ಲಿ ಒಂದು ಸ್ವಲ್ಪ ಒಳಗೆ ಬಂತಿದ್ದಂಗೆ ಯಾವ ಥರ ಎಲ್ಲ ಅದು ಎಲ್ಲ ಅಂಟ್ಕೊಬಿಟ್ಟಿದೆ. ಸೊ ಹೂವು ನಾನು ಜಾಸ್ತಿ ಕೀಳಕ್ಕೆ ಹೋಗಲ್ಲ, ನನಗೊಂಚೂರು ಸದ್ದು ಬಂತು ಅಂದರೆ ಓಡೋಗ್ಬಿಟ್ಟಿರ್ತೀನಿ. ಸೊ ಇಲ್ಲಿ ನಿಂಬೆಹಣ್ಣು ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು ನಿಂಬೆಹಣ್ಣು. ಸೊ ಇಲ್ಲಿ ನೋಡಿ, ನಿಂಬೆಹಣ್ಣು ಅಷ್ಟು ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ನಾನು ಬಂದೆ. ಸೊ ಎಸ್ ಹೌದು, ತುಂಬ ದಿನ ಆಗಿಬಿಟ್ಟಿತ್ತಲ್ಲ, 1 ಮಂತ್ ಆಗಿತ್ತು. ಸೊ ಹಾಗಾಗಿ ಬಂದೆ, ಬಿಟ್ಟಿದೆ ನಿಂಬೆಹಣ್ಣು ಅಂತ. ಸೊ ಎಸ್ ಹೌದು, ಬಿಟ್ಟಿತ್ತು. ಹಾಗೆ ಜೇನು ಕೂಡ ಇತ್ತು ಈ ಸರಿ. ಸೊ ಅದು ನನಗೆ ಶಾಕ್ ಆಗಿದ್ದು, ಜೇನು ಇಷ್ಟು ನಿಂಬೆಹಣ್ಣು ಸಿಕ್ತು ನನಗೆ ಆ್ಯಕ್ಚುಲಿ ಈ ಸರಿ. ಯಾಕೆ ಅಂದರೆ ತುಂಬ ದಿನ ಆಗಿಬಿಟ್ಟಿತ್ತಲ್ಲ, ಸೊ ಹಾಗಾಗಿ ಇಷ್ಟು ನಿಂಬೆಹಣ್ಣು ಸಿಕ್ಕಿದ್ದು.
ಆಲ್ಮೋಸ್ಟ್ ಎಲ್ಲ ಅವಾಗಿಂದ ಅವಾಗೆ ಕಿತ್ಕೊಂಡು ನಮಗೆ ನಿಂಬೆಹಣ್ಣು ಬೇಕೇ ಬೇಕು. ಯಾಕೆ ಅಂತ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ಬಾಗಿಲಿಗೆ ಇಡ್ತೀವಿ, ಹಾಗೆ ಬೇಕಾಗುತ್ತೆ. ಮಾರ್ನಿಂಗ್ ಟೈಮ್ ಅರ್ಲಿ ಮಾರ್ನಿಂಗ್ ಇನ್ನು ನಿಂಬೆಹಣ್ಣೆಲ್ಲ ಹಾಕ್ಕೊಂಡು ಹಾಟ್ ವಾಟರ್ಗೆಲ್ಲ ಹಾಕ್ಕೊಂಡು ಕುಡಿತಾ ಇರ್ತೀವಿ, ಅದಕ್ಕೆಲ್ಲ ಬೇಕಾಗುತ್ತೆ. ಹಾಗೆ ನಿಂಬೆಹಣ್ಣು ಬೇಡ ಅನ್ನೋಂಗೆ ಇಲ್ಲ ನಮಗೆ. ವಾರಕ್ಕೆ ನಮಗೇನಿಲ್ಲ ಅಂದರೂ ಒಂದು 5 ಆದರೂ ಬೇಕಾಗ್ತಿತ್ತು. ಇವಾಗ ಕರೆಕ್ಟಾಗಿ ನಮಗೆ ವಾರಕ್ಕೆ 5 ಸಿಗುತ್ತೆ ನಮಗೆ ಮರದಲ್ಲೇ. ಸೊ ನೋಡಿ, 4 ವಾರದಿಂದ ಕಟ್ ಮಾಡಿರಲಿಲ್ಲವಲ್ಲ, ಹಾಗಾಗಿ ಸಿಗ್ತಾ ಇದೆ. ಸೊ ಎಲ್ಲ ಪಿಕ್ಕೆಲ್ಲ ಮಾಡಿ ಆಮೇಲೆ ಇನ್ನು ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಜೊತೆ ಜೊತೆಗೆ ಅಲ್ಲಿ ಚಿಕ್ಕ ಚಿಕ್ಕ ನಿಂಬೆಹಣ್ಣು. ಅಂದರೆ ನಮ್ಗೆ ಏನಪ್ಪ ಲಕ್ಕಿಲಿ ಅಂತಂದರೆ ಈ ಫಲ ನಮಗೆ ಸಿಗೋದು ನಿಯರ್ಲಿ ಎಷ್ಟು ದಿನ ಆಗಿಬಿಟ್ಟಿತ್ತು ಅಂದರೆ ಒಂದು 5 8 ಇಯರ್ಸ್, 8 ಅಲ್ಲ 7 ಇಯರ್ಸ್ ಆಗಿತ್ತು ಈ ಗಿಡ ನೆಟ್ಟು. ಮರ ಆಗಿ ಮರ ಆದಮೇಲೆ ನಿಂಬೆಹಣ್ಣು ಬಿಡೋಕ್ಕೆ ಸ್ಟಾರ್ಟ್ ಆಗಿರೋದು ನೀವು ನೋಡ್ತಾ ಇರ್ಬೋದು. ಜೇನು ಕಟ್ಟಿದೆ, ನನಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಲಾಸ್ಟಿಗೆ ಜೇನು ನೋಡ್ಬಿಟ್ಟು ಓಡಿ ಬಂದಿದ್ದಾಗಿತ್ತು. ಸೊ ಅದು ಇನ್ಕ್ರೀಸ್ ಆಗುತ್ತಂತೆ ಸೈಜು, ಅದು ಯಾವ ಜೇನು ಅಂತ ನನಗೆ ಗೊತ್ತಿಲ್ಲ. ನೋಡೋಣ ಯಾವ ಜೇನು ಅಂತ. ನಿಮಗೂ ಕೂಡ ಹೇಳ್ತೀನಿ ಯಾವ ಜೇನು ಕಟ್ಟಿದೆ ಏನು ಅಂತ. ಸೊ ಇಲ್ಲಿ ಬರೋದು ನಾನಂತೂ ತುಂಬ ಕಮ್ಮಿ, ನಾನು ಬರೋದಕ್ಕೆ ಹೋಗಲ್ಲ. ನನಗೆ ಒಂದು ಸ್ವಲ್ಪ ಏನಾದ್ರು ಸೊಳ್ಳೆ ಕಚ್ಚಿತು ಅಂದ ತಕ್ಷಣವೇ ಮೈಯೆಲ್ಲ ಗಂಧೆ ಆಗಿಬಿಡುತ್ತೆ. ನಾನು ಇಲ್ಲಿ ಬರೋದು ಇಲ್ಲ, ಕಚ್ಚಿಸ್ಕೊಳ್ಳೋಕ್ಕೂ ಹೋಗಲ್ಲ. ನಾನು ಇನ್ ಕೇಸ್ ಏನಾದ್ರು ಹೂವು ಏನಾದ್ರು ಇಲ್ಲ ಅಂದರೆ ಒಂದು 20 ರುಪೀಸ್ ಕೊಟ್ಟು ಹೂವು ತಂದುಬಿಡ್ತೀನಿ. ಬರೋ ಇದಕ್ಕೆ ಫಜೀತಿಗೆಲ್ಲ ಹೋಗಲ್ಲ. ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡಬೇಕಲ್ಲ ಅಂತ ನಿಂಬೆಹಣ್ಣು ಕಿತ್ಕೊಳ್ಳೋಣ ಅಂತ ಬಂದೆ. ಅದು ಅತ್ತೆ ಯಾರೂ ಇರಲಿಲ್ಲ. ಆಮೇಲೆ ಗಿಡಕ್ಕೆ ಸ್ವಲ್ಪ ನೀರು ಹಾಕೋಣ ಅಂತ ಬಂದೆ. ನೀರನ್ನು ಅದು ಸದ್ದು ಮಾಡ್ಕೊತಾನೆ ಬಂದಿದ್ದಾಗಿತ್ತು. ಹಾವು ಏನಾದ್ರು ಇರುತ್ತೆ ಅಂತ ಭಯಪಟ್ಟು ಬಂದಿದ್ದೆ ಅಷ್ಟೇ. ಸೊ ಇಷ್ಟ ಆಗಿತ್ತು ನಮ್ಮ ಗಾರ್ಡನ್. ಈ ಥರ ಇದೆ. ಇಂಥ ಮರ ಇಲ್ಲ ಅನ್ನೋ ಹಂಗಿಲ್ಲ. ಸೀಬೆ ಮರ ಇದೆ, ಹಾಗೆ ಹಾಗಲಕಾಯಿ ಗಿಡ, ಹಾಗಲಕಾಯಿ ಬಳ್ಳಿ, ಹಾಗೆ ಹಾಗಲಕಾಯ್ದಂತೂ ತುಂಬ ಚೆನ್ನಾಗಿ ಫಲ ಬಿಟ್ಟಿತ್ತು, ಅದೂ ಚೆನ್ನಾಗಿತ್ತು. ಹಾಗೆ ಕರಿಬೇವು, ದಾಸವಾಳ, ಸೀಬೆಹಣ್ಣು, ನೇರಳೆ ಮರ, ಸೀತಾಫಲ, ಆಮೇಲೆ ಪುದೀನ, ಎಲ್ಲ ಥರ ಬೆರಕೆ ಸೊಪ್ಪು ಅಂತಾರಲ್ಲ, ಸೊ ಅದು, ಹಾಗೆ ದಂಟಿನ ಸೊಪ್ಪು ಎಲ್ಲ ಥರನೂ ಇತ್ತು. ಹಾಗೆ ಏನು ತಡ್ನಿಕಾಳು ಅದನ್ನೂ ಕೂಡ ಹಾಕಿದ್ರು. ಸೊ ಎಲ್ಲ ಥರನೂ ಬೆಳೆದಿದ್ದು ಉಂಟು ಇಲ್ಲಿ ಈ ಒಂದು ಗಾರ್ಡನಲ್ಲಿ. ಒಂಥರ ಮೆಮೊರೀಸ್. ಹೂಕೋಸನ್ನು ಬೆಳೆದಿದ್ರು ಇಲ್ಲಿ ನಮ್ಮ ಅತ್ತೆ ಮತ್ತು ನನ್ನ ಹಸ್ಬೆಂಡ್ ಲಾಕ್ಡೌನಲ್ಲಿ. ಹೂಕೋಸು, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಕೂಡ ಬೆಳೆದಿದ್ರು ಲಾಕ್ಡೌನ್ ಟೈಮಲ್ಲಿ. ಸೊ ಆ ಟೈಮಲ್ಲಿ ಒಂಥರ ಕ್ರೇಜ್ ಆಗಿಬಿಟ್ಟಿತ್ತು. ಎಲ್ಲ ನೆಲ ಕೆರೆಯೋದು, ಏನಪ್ಪ ವೆಜಿಟೇಬಲ್ಸ್ನೆಲ್ಲ ಹಾಕೋದು, ಬೆಳೆಯೋದು. ಆ 3 ತಿಂಗಳು ಹೆಂಗೆ ಹೋಯಿತು ಅಂತಲೇ ನಮಗೆ ಗೊತ್ತಾಗಲಿಲ್ಲ. ಯಾಕೆ ಅಂದರೆ ಇದೇ ನಮ್ಮ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೇ ಈ ಜಾಗ ನಮಗೆ. ಸೊ ವೆಲ್ ಸ್ಪೆಂಡ್ ಅಂತ ಹೇಳ್ಬೋದು. ಇದಾಗಿತ್ತು ನಮ್ಮ ಗಾರ್ಡನ್ ಕತೆ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಗಾರ್ಡನ್ ಹೇಗಿದೆ ಅಂತ ತಿಳಿಸಿ.